ಮಳೆಗಾಲದಲ್ಲಿ ಇಂಥ ರೋಡ್ಗಳಲ್ಲಿ ಓಡಾಡೋದು ತುಂಬ ಡೇಂಜರ್. ಯಾಕೆ ಅಂದರೆ ಮಳೆ ಬಿದ್ದಾಗ ರೋಡ್ ಒದ್ದೆ ಆಗಿರುತ್ತೆ, ಅದರಲ್ಲಿ ಮಣ್ಣು, ಕಲ್ಲು, ಡಸ್ಟು ಏನಾದರೂ ಬಿದ್ದು ಬ್ರೇಕ್ ಹಾಕಿದಾಗ ಬೈಕ್ ಸ್ಕಿಡ್ ಆಗುತ್ತೆ. ಯಾಕೆ ಗೊತ್ತಾ? ಈ ವಿಡಿಯೋ ನೋಡಿ.
আস্তে। আস্তে, আস্তে, আস্তে।
ಮಳೆ ಬಂದರೂ ಕಷ್ಟ, ಬರದೇ ಇದ್ರೂ ಕಷ್ಟ. ಬಂದರೆ ಒಂದು ರೀತಿ ಕಷ್ಟ ಆದರೆ, ಬರದೇ ಇದ್ರೆ ಜನಸಾಮಾನ್ಯರಿಗೆ, ರೈತರಿಗೆ, ಪ್ರಕೃತಿಗೆ ಎಲ್ಲ ಕಷ್ಟ. ಮಳೆ ಬಂದಾಗ ರಸ್ತೆ ಸಂಚಾರ ತುಂಬ ಹುಷಾರಾಗಿ ಮಾಡಬೇಕು. ಯಾಕೆ ಅಂತಂದರೆ ಸರಿಯಾಗಿ ಟಾರ್ ಹಾಕಿ, ಹಾಕದೇ ಇದ್ದಾಗ, ಹಳ್ಳ ಬಿದ್ದಿದ್ದಾಗ, ಅಥವಾ ರೈತರು ಹೊಲ ಗದ್ದೆಗಳಿಗೆ ಮಣ್ಣು ಹೊಡ್ಕೊಳ್ಳುವಾಗ, ಜೇಡಿ ಮಣ್ಣು ಹೊಡೆಯುವಾಗ ಮತ್ತು ಕೆಮ್ಮಣ್ಣು ಹೊಡೆಯುವಾಗ, ರಸ್ತೆಗಳಲ್ಲಿ ವೆಹಿಕಲ್ಸ್ ಓಡಾಡುವಾಗ, ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳು, ಲಾರಿಗಳು ಹೆವಿ ಲೋಡ್ ತುಂಬಿಕೊಂಡು ಹೋಗುವಾಗ ಬರುವಾಗ ಬೀಳ್ಸ್ಕೊಂಡು ಟೈರ್ಗಳ ಮಧ್ಯೆ ಬಿದ್ದಿರ್ತಕ್ಕಂಥ ಮಣ್ಣು ರಸ್ತೆಯಲ್ಲಿ ಬಿದ್ದು ಅದು ರಸ್ತೆಗೆ ಅಟ್ಯಾಚ್ ಆಗಿ ಆ ಮಣ್ಣು ಮೇಲೆ ಅಥವಾ ರಸ್ತೆ ಮೇಲೆ ಮಳೆ ನೀರು ಬಿದ್ದಾಗ ತೇವ ಆಗಿ ಅದು ಸ್ಕಿಡ್ ಆಗ್ತಕ್ಕಂಥ, ಜಾರ್ತಕ್ಕಂಥ ಪ್ರಮೇಯ ಜಾಸ್ತಿ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಬರ್ತಕ್ಕಂಥ ಹೋಗ್ತಕ್ಕಂಥ ವಾಹನಗಳು ಓಡಾಡುವಾಗ ಏನಾದರೂ ಅಪ್ಪಿತಪ್ಪಿ ಗೊತ್ತಿಲ್ದಿರ, ರೆಗ್ಯುಲರ್ ಆಗಿ ಓಡಾಡೋರು ತೊಂದರೆ ಆಗಲ್ಲ, ಆದರೆ ಅಪರೂಪಕ್ಕೆ ಬರ್ತಕ್ಕಂಥವ್ರು ಏನಾದರೂ ಬ್ರೇಕ್ ಹಾಕಿದ್ರೆ ಬೀಳ್ತಾರೆ, ಕೈಕಾಲು ಮುರ್ಕೋತಾರೆ, ಪ್ರಾಣನೂ ಹೋಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಆದ್ರಿಂದ ರಸ್ತೆಗಳಲ್ಲಿ ಓಡಾಡ್ತಕ್ಕಂಥ ಮತ್ತು ಮಣ್ಣು ಲೋಡ್ನ ಆ ಕಡೆ ಈ ಕಡೆ ಹೊಡಿತಕ್ಕಂಥ ರೈತರಾಗ್ಬೋದು, ಯಾರೇ ಆಗ್ಬೋದು, ನಿಮ್ಮ ಕೆಲಸ ಆದಮೇಲೆ ಸಾಧ್ಯವಾದರೆ ರಸ್ತೆನ ಕ್ಲೀನ್ ಮಾಡಿಬಿಟ್ರೆ ಅಪಾಯ ತಪ್ಪಿಸ್ಬೋದು. ಇಲ್ಲದೆ ಹೋದರೆ ಅನೇಕ ಜನ ಬೀಳ್ತಾರೆ. ಅದು ಗೊತ್ತೋ ಗೊತ್ತಿಲ್ಲದೋ ಬಂದು ಬ್ರೇಕ್ ಹಾಕಿದಾಗ ಬೀಳ್ತಾರೆ, ಕೈ ಮುರ್ಕೊಳ್ತಾರೆ, ಕಾಲು ಮುರ್ಕೊಳ್ತಾರೆ, ಮಕ್ಕಳು, ಮರಿ, ತಾಯಿ, ತಂದೆ ಎಲ್ಲರೂ ಅನಾಹುತಗಳು ತೊಂದರೆ ಆಗ್ತಾರೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವುಗಳಾಗದೇ ಇರಲಿ ಅಂತಷ್ಟೇ ಬಯಸೋಣ. ಜೊತೆಗೆ ರಸ್ತೆ ಹೆದ್ದಾರಿ ಪ್ರಾಧಿಕಾರಗಳು, ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು ರೋಡ್ಗಳನ್ನು ಸ್ವಚ್ಛಗೊಳಿಸ್ಕೊಳ್ಬೇಕು ಮತ್ತು ರೋಡ್ಗಳಿಗೆ ಟಾರ್ ಹಾಕಬೇಕು. ಇಲ್ಲದೆ ಹೋದರೆ ಈ ರೀತಿಯ ಅನೇಕ ಅವಾಂತರಗಳಿಗೆ ರಸ್ತೆ ಕಾರಣ ಆಗುತ್ತೆ. ಮಳೆಗಾಲದಲ್ಲಿ ಮುಖ್ಯವಾಗಿ ಬೈಕ್ ರೈಡರ್ಸು ತುಂಬ ಹುಷಾರಾಗಿ ಸಂಚಾರ ಮಾಡಬೇಕಿದೆ.